ಇನ್ನೇನು ಒಂದೆರಡು ಮೂರು ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಅದಕ್ಕೋಸ್ಕರ ಹೋಳಿಗೆನಂತೂ ತಪ್ಪದೆ ಎಲ್ಲರೂ ಮಾಡ್ತೀವಿ. ಅದಕ್ಕೆ ಹೋಳಿಗೆ ಹೂರಣ ಬೇಳೆ ಇಷ್ಟಪಡದೇ ಇರೋರಿಗೆ ಹಸಿ ಕೊಬ್ಬರಿ ಹೋ ಇಂದನೂ ಕೂಡ ಹೋಳಿಗೆ ಹೂರಣನ ರೆಡಿ ಮಾಡ್ಕೋಬೋದು. ಹಾಗೆ ನಾವು ಅವತ್ತಿನ ದಿನ ತಿನ್ನೋಕ್ಕಾಗದೇ ಇದ್ರೂ ನೆಕ್ಸ್ಟ್ ಡೇಯನ್ನು ಎಲ್ಲರಿಗೂ ಸರ್ವ್ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಫ್ರಿಜ್ ಇಲ್ಲದೇನೂ ಕೂಡ ಸ್ಟೋರ್ ಮಾಡಿಟ್ಕೋಬೋದು. ಅಷ್ಟು ಚೆನ್ನಾಗಿ ಉಬ್ಬಿ ಬರುವಂಥ ಹಸಿ ಕೊಬ್ಬರಿ ಹೋಳಿಗೆನ ಕೂಡ ನಾವು ಇದೇ ಹಬ್ಬಕ್ಕೆ ನಾವು ರೆಡಿ ಮಾಡ್ಕೋಬೋದಾಗುತ್ತೆ. ಹಾಗೆ ತುಂಬಾ ಸುಲಭವಾಗಿ ಹಾಗೆ ಬೇಗನೆ ಆಗುವಂಥ ಒಂದು ಹೋಳಿಗೆ ರೆಪಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಮಾಡೋದಕ್ಕೆ ಮೊದಲೇದಾಗಿ ಒಂದು ಇಡೀ ಕಾಯನ್ನು ತುರಿದಿಟ್ಕೊಂಡಿದ್ದೀನಿ. ನೀವು ಹಾಗೆ ಪೀಸ್ ಕೂಡ ಕಟ್ ಮಾಡಿ ಹಾಕೋಬೋದು ಅಥವಾ ತುರಿದು ಕೂಡ ಹಾಕೋಬೋದು. ನಾನು ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದರ ಒಟ್ಟಿಗೆ ಇವಾಗ ಬೆಲ್ಲನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಒಂದೇ ಸರಿಗೆ ಬೇಡ, ಒಂದೊಂದು ಜಾರಿಗೂ ಸ್ವಲ್ಪ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಪಾಕ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಸಹ ಬೆಲ್ಲನೂ ಸಹ ತುರಿದಿಟ್ಕೊಂಡು ಹಾಕ್ಕೊಳ್ಳೋವಂಥದ್ದು. ಇದೇ ಥರ ಎರಡು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಬೆಲ್ಲನ ಎಷ್ಟು ಬೇಕಾಗುತ್ತೆ ರುಚಿಗೆ ಅಷ್ಟನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಟ್ಕೊಳ್ಳಿ. ಮಿಕ್ಸ್ ಮಾಡಿದ್ದ ಜಾರಿಂದ ಡೈರೆಕ್ಟಾಗಿ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ ನಾನು. ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡಿ, ಇವಾಗ ಒಂದು ಮತ್ತೊಂದು ಜಾರನ್ನು ಈ ರೀತಿ ರುಬ್ಕೊಂಡಿದ್ದೀನಿ. ಎಲ್ಲ ಹೂರ್ಣನೂ ಚೆನ್ನಾಗಿ ಹಾಕ್ಕೊಂಡು ಈ ರೀತಿ ಸಣ್ಣ ಉರಿಲಿ ಮಿಕ್ಸ್ ಮಾಡ್ತಾಯಿರಿ. ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಬೇಕಂದರೆ ಹಾಕೋಬೋದು, ಅಥವಾ ನೀವು ಗಸಗಸೆ ಹುರಿದು ಹಾಕ್ಕೊತೀವಿ ಅಂದರೆ ಅದನ್ನು ಕೂಡ ಹಾಕೋಬೋದು. ಇವಾಗ ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ತಳ ಎಲ್ಲ ಹಿಡಿತಾ ಇದೆ ಅಂದರೆ ಒಂದು ಸ್ವಲ್ಪ ತುಪ್ಪನ ಹಾಕೋಬೋದು. ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ತಳ ಕೂಡ ಹೂರಣ ಕೂಡ ನೀಟಾಗಿ ಹದಕ್ಕೆ ಬರುತ್ತೆ. ಹಾಗೆ ತಳ ಕೂಡ ಎಲ್ಲೂ ಹಿಡಿಯೋದಿಲ್ಲ. ಸಣ್ಣ ಉರಿಲಿ ಚೆನ್ನಾಗಿ ಬೆಲ್ಲ ಕೂಡ ಮಿಕ್ಸಿಲಿ ಇದಾಗಿರುತ್ತಲ್ವ, ಹಾಗೆ ಒಂದು ಐದು ನಿಮಿಷ, ಐದರಿಂದ ಎಂಟು ನಿಮಿಷ ಹೀಗೆ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಉಂಡೆ ಕಟ್ಟೋ ಹದಕ್ಕೆ ಬಂದಿದೆ. ಇವಾಗ ಕಣಕ ಕೂಡ ರೆಡಿ ಇದೆ. ನಾರ್ಮಲಾಗಿ ನಾನು ಮೈದಾದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಗೋಧಿ ಹಿಟ್ಟಲ್ಲಿ ಮಾಡೋ ಮಾಡೋದನ್ನು ಕೂಡ ನಾನು ಒಂದು ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೀತಿ ಕಣಕನ ಇರತ್ತೆ ಈ ರೀತಿ ಮಾಡಿಕೊಂಡು ಇದರಲ್ಲಿ ಕೊಬ್ಬರಿ ಹೂರಣನ ಇಟ್ಕೊಂಡು ನೀಟಾಗಿ ಕವರ್ ಮಾಡ್ಕೋಬೋದು. ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ ಮೇಲೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಡ ಅಂತ ಅನಿಸಿದ್ರೆ ಹಾಗೆ ನೀವು ಒಬ್ಬಟ್ಟು ಶೀಟ್ ಬರುತ್ತಲ್ವ, ಅದರಲ್ಲೂ ಕೂಡ ಮಾಡ್ಬೋದು. ಅಥವಾ ಡೈರೆಕ್ಟಾಗಿ ತವಾದ ಮೇಲೆ ಮಾಡ್ತೀವಿ ಅಂದರೆ ಸಣ್ಣ ಉರಿ ಇಟ್ಕೊಂಡು ಇನ್ನೂ ಸ್ವಲ್ಪ ಜಾಸ್ತಿ ತಗೊಂಡು ಹಾಗೆ ತೆಳುವಾಗಿ ಮಾಡ್ಕೋಬೋದು. ಇನ್ನೊಂದು ಕವರ್ನ ಈ ರೀತಿ ಇಟ್ಬಿಟ್ಟು ನಾನು ರೌಂಡ್ ಶೇಪ್ನ ಕೊಡ್ತಾ ಇದ್ದೀನಿ. ನೀವು ಎಷ್ಟೇ ಅಗಲವಾಗಿ ಬೇಕಾದರೂ ಕೂಡ ಮಾಡ್ಕೋಬೋದು. ಹಾಗೆ ಬೇಗನೆ ಕೂಡ ಆಗುತ್ತೆ. ಅಂದರೆ ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕಿ ಅದನ್ನು ಮಿಕ್ಸಿಗೆ ಹಾಕಿ ಆ ಥರ ಮಾಡೋದಕ್ಕಿಂತ ಬೇಳೆ ಹೋಳಿಗೆ ಎಲ್ರಿಗೂ ಆಗೋದಿಲ್ಲ. ಸ್ವಲ್ಪ ಏಜ್ ಆದವರಿದ್ದರೆ ಎಲ್ಲ ಅವರಿಗೆ ಹೂರಣ ಅದು ಗ್ಯಾಸ್ಟ್ರಿಕ್ ಥರ ಆಗೋದು ಆ ಥರ ಎಲ್ಲ ಆಗುತ್ತೆ. ಆದರೆ ಟೇಸ್ಟ್ ಮಾತ್ರ ಅದೇ ಚೆನ್ನಾಗಿರುತ್ತೆ ಅನಿಸುತ್ತೆ. ಈ ಥರ ಈಸಿಯಾಗಿ ಹಾಗೆ ಬಾಳಿಕೆ ಬರೋ ರೀತಿ ಮಾಡ್ಕೋಬೇಕು ಅಂದರೆ ನಾವು ಈ ರೀತಿ ಮಾಡ್ಕೋಬೋದು. ಹಬ್ಬದ ಹಿಂದಿನ ದಿನವೇ ಈ ರೀತಿ ಮಾಡಿಟ್ಕೊಂಡ್ರೂ ಕೂಡ ನಿಮಗೆ ಎಲ್ಲೂ ಡಿಫ್ರೆನ್ಸ್ ಆಗಲ್ಲ. ಹೂರಣ ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಬಿಸಿ ಬಿಸಿಯಾಗಿ ನೈವೇದ್ಯಕ್ಕೂ ಕೂಡ ಇಡ್ಬೋದು. ನೋಡಿದ್ರಲ್ವ, ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೋದು. ಎರಡು ಸಲ್ ಸೈಡಲ್ಲಿ ನಾರ್ಮಲಾಗಿ ಬೇಯಿಸಿದ್ರೆ ಚೆನ್ನಾಗಿ ರೆಡಿ ಆಗುತ್ತೆ. ಎಲ್ಲೂ ಕೂಡ ನಿಮಗೆ ಕಾಣಲ್ಲ ನೋಡಿ, ಅಷ್ಟು ಚೆನ್ನಾಗಿ ಹೂರಣ ನೈಸಾಗಿ ರುಬ್ಕೋಬೋದು. ಹಾಗೆ ಹೋಳಿಗೆ ಕೂಡ ಸೂಪರಾಗಿ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿನೇ ಬೇಯಿಸಿದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂತ ಅನಿಸಿದ್ರೆ ಹಾಗೆ ತುಪ್ಪ ಕೂಡ ಹಾಕೋಬೋದು. ಇಲ್ಲ ನಾನ್ ಸ್ಟಿಕ್ ತವ ಇದೆ ಅಂದರೆ ನೀವು ಹಾಗೆ ಕೂಡ ಬೇಯಿಸ್ಬೋದು. ಚೆನ್ನಾಗಿ ಹೂರಣ ಎಲ್ಲ ಕಣಕ ಎಲ್ಲ ನೆಂದಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಕೊಬ್ಬರಿ ಹೋಳಿಗೆ ಇಷ್ಟಪಡೋರಿಗೆ ಈ ರೀತಿ ಕೊಬ್ಬರಿ ಹೋಳಿಗೆನ ಮಾಡ್ಕೋಬೋದು. ನಿಮಗೆ ಇದು ಬೇಡ ಅಂತಂದರೆ ಇದ್ರ ಜೊತೆಗೆ ಸ್ವಲ್ಪ ರವೆ ಕೂಡ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೊಬ್ಬರಿ ಕೂಡ ಸೇರಿಸ್ಕೋಬೋದು. ರವೆ ಹೋಳಿಗೆ ಅಥವಾ ಕೊಬ್ಬರಿ ಅಥವಾ ಶೇಂಗಾ ಪೌಡರು ಅಥವಾ ಎಳ್ಳಿನ ಪೌಡರ್ ಹಾಕ್ಕೊಂಡು ಆರೋಮ ಚೇಂಜ್ ಆಗೋ ರೀತಿ ಕೂಡ ನಾವು ಮಾಡ್ಕೋಬೋದು. ನೋಡಿದ್ರಲ್ವ, ಈ ರೀತಿ ನಾನು ಹೋಳಿಗೆನ ಇವತ್ತು ಹಸಿ ಕೊಬ್ಬರಿಯಿಂದ ಸೂಪರ್ ಈಸಿ ಆಗಿರುವಂಥ ರೆಸಿಪಿ ಮೆಥಡಲ್ಲಿ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you all.